ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ಶ್ರೀ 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 ಶ್ರೀಮಾನ್ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಒಂದು ವಿಷಯ ಮಾಡಿದ್ರು. ಏನು ವಿಷಯ? ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರ ನೀನು ಬಾರೆ, ಈ ಹಾಡು ಗೋವಿನ ಹಾಡು ಸಿದ್ದರಾಮಯ್ಯನಿಗೂ ಡಿ.ಕೆ. ಶಿವಕುಮಾರ್ಗೆ ಹೋಲುತ್ತೆ ಅಂತ ಇದೆ. ಯಾಕೆಂದರೆ ಅಲ್ಲಿಗೆ ಕೊಟ್ಟ ಮಾತಿಗೆ ತಪ್ಪಲಾರೆ ಅಲ್ವ, ಇಲ್ಲಿ ಕೊಟ್ಟ ಮಾತಿಗೆ ತಪ್ಪಿಸಿಕೊಂಡೆ, ನಡೆದು ಹೋಯಿತು ಮುಂದಿನ ಕತೆ. ಇದು ಒಂಥರ ಚೆನ್ನಾಗಿದೆ. ಹಂಗಾಯ್ತು. ಈಗ ಡಿ.ಕೆ. ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಪಾಪ ಅಪಾಪಿಸಿ ಒದ್ದಾಡ್ತಾ ಇದ್ದಾರೆ. ಆದರೆ ಅದನ್ನೀಗ ಇವರು ಯಾರು ನಮ್ಮ ಸಿದ್ದರಾಮಯ್ಯನವರು ಅದನ್ನೀಗ ಯಾಮಾರಿಸ್ತಾ ಇದ್ದಾರೆ. ಯಾವ ರೀತಿ ಯಾಮಾರಿಸ್ತಾ ಇದ್ದಾರೆ ಅಂತಂದರೆ, ನಿನ್ನೆ ಹೈಕಮಾಂಡ್ ಅವರು ಒಂದು ಫೋನ್ ಅಂತೆ. ಏನಂತ ಫೋನು? ನೀವಿಬ್ಬರು ಹೋಗ್ಬಿಟ್ಟು ಒಂದು ಬ್ರೇಕ್ಫಾಸ್ಟ್ ಮಾಡ್ರಪ್ಪ ಅಂತ. ಒಂದು ಬ್ರೇಕ್ಫಾಸ್ಟ್ಗೆ ಬ್ರೇಕ್ ಆಗೋಯ್ತು ಫುಲ್ ವಿಷಯನೇ. ಒಂದು ತಿಂಗಳಿಂದ ನಡೀತಾ ಇತ್ತು ಇದು ವಿಷಯ. ಒಂದು ತಿಂಗಳಿಂದ ಏನು ಪತ್ರಕರ್ತರಿಗೆ ಡ್ಯೂಟಿನೋ ಡ್ಯೂಟಿ, ಏನು ಹೇಳಿದ್ನೇ ಹೇಳಿ ತಿರುಗಿಸಿ ತಿರುಗಿಸಿ ಹೇಳ್ತಾಯಿದ್ರು ಎಲ್ಲ ಪತ್ರಕರ್ತರಿಗೂ. ಕೊನೆಯ ಒಂದೇ ಒಂದು ಮಾತು ಏನಂತ, ಈಗ ಇಲ್ಲಿಗೆ ಸಮಾಪ್ತ ಆಯಿತು. ಇಬ್ಬರೂ ಡಿನ್ನರ್ ಪಾರ್ಟಿ ಒಳಗೆ ಇಡ್ಲಿ ವಡೆ ಸಾಂಬಾರು ತಿಂದು ಮತ್ತು ಕೇಸರಿ ಬಾತ್ ತಿಂದ್ರಂತೆ, ಚೌ ಚೌ ಬಾತ್ ಅಂತೆ, ಚೌ ಚೌ ಬಾತು. ಇಬ್ಬರು ಚೌ ಚೌವಾಗೇ ಇದ್ದರು ಬಿಡಿ. ಹಂಗಾಗಿ ಇವರು ಚೌ ಚೌ ಬಾತ್ ತಿಂದು ಈ ಪಾರ್ಟಿನೀಗ ಅಂತ್ಯ ಮಾಡಿದ್ರು. ಪಾರ್ಟಿನೇ ಅಂತ್ಯ ಮಾಡಿದ್ರೆ ಇಲ್ಲ ವಿಷಯನೇ ಅಂತ್ಯ ಮಾಡಿದ್ರೆ? ವಿಷಯ ಅಂತ್ಯ ಆಗಲ್ಲ ಇದು. ಯಾಕೆಂದರೆ ಇದು ಬೆಂಕಿ ಇರ್ತದೆ ಒಳಗಡೆ, ಮೇಲೆ ಬೂದಿ ಮುಚ್ಕೊಂಡಿರ್ತದೆ, ಹಂಗೆ ಹೊಗೆ ಆಡ್ತಾ ಇರ್ತದೆ. ಹಂಗಾಗಿದೆ ಈಗ ಕತೆ. ಇವರಿಬ್ಬರು ಈ ಥರ ಮಾಡಿ ಏನು ಹೇಳ್ತಾರೆ, ನಾನು ಡಿ.ಕೆ. ಶಿವಕುಮಾರ್ ಯಾವಾಗೂ ಒಂದೇ, ಅವರು ಮೇಲೆ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ನಾವಿಬ್ಬರೂ ಕೇಳ್ತೀವಿ. ಇವನು ಅಷ್ಟೇ ಮಾನಿಗೇಟರ್ ಡಿ.ಕೆ. ಶಿವಕುಮಾರ್, ಹೌದೌದೌದು, ನಮ್ಮ ಮುಖ್ಯಮಂತ್ರಿ ಏನು ಹೇಳ್ತಾರೋ ಅದೇ ನನ್ನ ನಿಲುವು ಅಂತ ಹೇಳ್ತಾರೆ. ಹೆಂಗಿದೆ ರೀ ಇಲ್ಲಿ ಹಾದಿರಪ್ಪ ಬೀದಿ ರಂಪನೆಲ್ಲ ಮಾಡಿ ಒಂದು ತಿಂಗಳಿಂದ ಓಡಾಡಿ ನಾನು ನನ್ನ ಹತ್ರ 90 ಜನ ಅವರೇ, 50 ಜನ ಅವರೇ, 60 ಜನ ಅವರೇ ಅಂತ ಡಿ.ಕೆ. ಶಿವಕುಮಾರ್ ಕುಣಿದಿದ್ದೇ ಕುಣಿದಿದ್ದು. ಪಾಪ ಎಚ್.ಸಿ. ಬಾಲಕೃಷ್ಣ, ಅದು ಯಾರೋ ಅವನು ಕುಣಿಗಲ್ ರಂಗನಾಥ್, ಮತ್ತು ಯಾರೋ ಇನ್ನೊಬ್ಬ ಬಸವರಾಜು, ಇವರೆಲ್ಲ ನಮ್ಮ ನಾಯಕ ಮುಖ್ಯಮಂತ್ರಿ ಅಂತ ಕುಣಿತಾಯಿದ್ರು. ಪಾಪ ಅವ್ರಿಗೆಲ್ಲರಿಗೂ ತಣ್ಣೀರು ಎರ್ಚ್ಬಿಟ್ರಲ್ರಿ. ಇಲ್ಲ ಇದೇನಾದ್ರು ದಿಲ್ಲಿಗೆ ಹೋಗಿ ದಿಲ್ಲಿನಲ್ಲಿ ಏನಾದ್ರು ಮತ್ತೆ ಇದು ಹೊಸ ಜೀವ ಪಡ್ಕೋತದ? ನನಗೇನೋ ಡೌಟು. ಯಾಕೆಂದರೆ ನಮ್ಮ ರಾಹುಲ್ ಗಾಂಧಿಯವ್ರಿಗೆ ಬೀಸದ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು. ಯಾಕೆಂದರೆ ಮಾತಿಗೆ ಸಿಕ್ಕೊಳ್ಳೋಕ್ಕಾಗಲ್ಲ ಅವರು. ಸಿಕ್ಕೊಳ್ಳೋಕ್ಕಾಗಲ್ಲ ಅಂದರೆ ಮಾತಾಡೋಕ್ಕಾಗಲ್ಲ. ಹಂಗಾಗಿ ಇವರು ಇದನ್ನೀಗ ತಪ್ಪಿಸ್ಕೊಂಡಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೀನಿ. ಇದು ನೆಕ್ಸ್ಟು ಜನ್ವರಿಗೆ ಸಂಕ್ರಾಂತಿಗೆ ಮತ್ತೇನೋ ಅಧಿವೇಶನ ಆದಮೇಲೆ ಮಾತುಕತೆ ಅಂತ ಎಲ್ಲ ಕತೆ. ನಾನೇ ನಿನ್ನೆ ಇದರಲ್ಲೇ ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ಎಲ್ಲ ಹಿಂಗೆ ಮಾಡ್ತಾರೆ, ಇದೇ ರೀತಿ ನಡೀತದೆ ಅಂತ. ಜನವರಿ ನೆಕ್ಸ್ಟು ಜನವರಿಗೆ, ಜನವರಿ ಏನು ಸಂಕ್ರಾಂತಿ ಬರ್ತದೆ, ಸಂಕ್ರಾಂತಿನಲ್ಲಿ ಮಾತಾಡೋಣ ಅಂತಾರೆ. ಆಮೇಲೆ ಸಂಕ್ರಾಂತಿಯಿಂದ ಒಂದೇ ಸತಿ ಎಲ್ಲಿಗೋಯ್ತಾರೆ? ಶಿವರಾತ್ರಿ ಆಗಲಿ, ಶಿವರಾತ್ರಿಗೆ ಶಿವ ಶಿವ ಅಂತ ಮುಗಿಸ್ಬಿಡೋಣ, ಆವಾಗ ಮಾತುಕತೆ ಮಾಡೋಣ ಅಂತ. ಅಲ್ಲಿಗೆ ಇಷ್ಟೊತ್ತಿಗೆ ದೇವರಾಜ ಅರಸೋದು ಪ್ರೋಗ್ರಾಮು ಇವ್ರದ್ದು 8 ವರ್ಷ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಕೊಡೋದು ಬಿಡೋದು, ಆಮೇಲೆ ಮತ್ತೆ ಇನ್ನೊಂದಷ್ಟು ದಿವಸ ಸುತ್ತೋದು. ಆಮೇಲೆ ಒಂದೇ ಸತಿ ಶಿವರಾತ್ರಿ ಆದಮೇಲೆ ಹೆಂಗೂ ಯುಗಾದಿ ಹಬ್ಬ ಬರ್ತದಲ್ವ, ಹೊಸ ಹೊಸ ವರ್ಷಕ್ಕೆ ಮಾಡ್ಕೊಳ್ಳಿ ಅಂತ ಆವಾಗ ಅಲ್ಲಿಗೆ ಕರೀತಾರೆ. ಯಾಕೆ ಅಂತಂದರೆ ನಮ್ಮ ಸಿದ್ದರಾಮಯ್ಯನಿಗೆ ಸುಳ್ಳು ಹೇಳೋದ್ರಲ್ಲಿ ಸುಳ್ಳಿನ ರಾಮಯ್ಯ ಇವನು ಅಂತ ಮೊದಲೇ ನಾನು ಬಿರುದು ಕೊಟ್ಟಿದ್ದೀನಿ. ಯಾಕೆ ಇವ್ರಿಗೆ ಸುಳ್ಳಿನ ರಾಮಯ್ಯ ಅಂತ ಹೇಳ್ತೀನಿ ಅಂತಂದರೆ, ಒಂದು ದಿವ್ಸಕ್ಕೂ ಅಪ್ಪ ಸತ್ಯ ಹೇಳಿದ್ದೇ ಗೊತ್ತಿಲ್ಲ. ಯಾಕೆ ಹೇಳಿ ಗೊತ್ತಿಲ್ಲ? ಸುಳ್ಳು ಹೇಳ್ಕೊಂಡೆ ಜೀವನ ಹಾಕ್ಬಿಟ್ಟಲ್ಲ. ಸುಳ್ಳು ಹೇಳ್ಕೊಂಡೆ ನಮ್ಮ ದೇವೇಗೌಡರಿಗೆ ಸುಣ್ಣ ಅಲ್ಲಿ ಫಸ್ಟು ರಾಮಕೃಷ್ಣ ಹೆಗ್ಡೆಗೆ ಸುಣ್ಣ ಹಚ್ಬಿಟ್ಟು ಬಂದರು. ಆಮೇಲೆ ದೇವೇಗೌಡರಿಗೆ ಸುಣ್ಣ ಬಣ್ಣ ಎಲ್ಲ ಆಗೋಯ್ತು. ಆಮೇಲೆ ಬಂದು ಎಲ್ಲಿ ನೋಡ್ರಿ ಈಗ ಇಬ್ಬರಿಗೂ ಸೋನಿಯಾಗೆ ಮತ್ತು ರಾಹುಲ್ ಗಾಂಧಿಗೆ ಸುಣ್ಣ ಬಣ್ಣ ಹಚ್ತಾವ್ರೆ, ಭಯಂಕರವಾಗಿ ಹಚ್ತಾವ್ರೆ. ಆದರೆ ಆ ದಡ್ಡ ನನ್ನ ಮಕ್ಳಿಗೆ ಗೊತ್ತಿಲ್ಲ, ದಡ್ರು ಅವರು. ರಾಹುಲ್ಗೂ ಗೊತ್ತಿಲ್ಲ ಮತ್ತು ಸೋನಿಯಾ ಮೇಡಮ್ಗೂ ಗೊತ್ತಿಲ್ಲ. ಯಾಕೆ ಹೇಳಿ ಅವರಿಬ್ಬರು ಇರಲ್ವಲ್ಲ, ಇಂಡಿಯಾದಲ್ಲೇ ಇರಲ್ಲ. ಆವಾಗವಾಗ 3 ತಿಂಗಳು ರೌಂಡ್ ಆಗ್ತಾ ಇರ್ತಾರೆ. ಯಾವತ್ತು ಬರ್ತಾರೋ ಗೊತ್ತಿಲ್ಲ. ಬಂದು ಯಾವತ್ತು ಇದು ಮೀಟಿಂಗ್ ನಡೀತದೋ ಏನು ಕತೆನೋ ಒಂದು ವಿಷಯ ಇಲ್ಲ. ಒಂದೇ ಒಂದು ಬ್ರೇಕ್ಫಾಸ್ಟ್ಗೆ ಬ್ರೇಕ್ ಆಗೋಯ್ತು ಇದು. ಏನೋ ಒಂದೇ ಬ್ರೇಕ್ಫಾಸ್ಟು ಬ್ರೇಕ್ ಆಗೋಯ್ತು. ಹೆಂಗಿದೆ ಅಲ್ವಾ? ಈ ಥರದ್ದು ಒಂದು ಕಾರ್ಯಕ್ರಮನಿಗೆ ಯಾರಾದರೂ ಮಾಡ್ತಾರಾ? ಯಾರಾದರೂ ಸಾಧ್ಯನಾ ಇದು? ಸಾಧ್ಯ ಇದೆಯಾ? ಹಾಂ ಹೇಳಿ. ಕಾಂಗ್ರೆಸ್ನಲ್ಲೇ ಇದೇ ಥರನೇ ನಡೆಯೋದು. ಯಾಕೆ ಅಂತಂದರೆ ಈಗಾಗಲೇ ಇವರು 2.5 ವರ್ಷ ಆಗಿದ್ರು ಆ ಫ್ರೀ ಬೇಸ್ದು ಒಂದು ಕೆಲಸ ಬಿಟ್ಟರೆ, ಫ್ರೀ ಬೇಸಲ್ಲೂ ಕೂಡ ಏನು ಪರ್ಮನೆಂಟಾಗಿ ಯಾರಿಗೂ ದುಡ್ಡು ಬಂದಿಲ್ಲ ಅಂತಲೇ ಹೇಳ್ತಾಯಿದ್ರು ಯಾರು ಕೇಳಿದ್ರು. ನೋಡೋಣ, ನಾಳೆ ನಾಳಿದ್ದಲ್ಲಿ ಅದನ್ನೆಲ್ಲ ಒಂಚೂರು ಇಂಟ್ರ್ಯೂ ಮಾಡ್ತೀನಿ, ನೋಡೋಣ ಅವ್ರು ಯಾರ್ಯಾರು ಏನು ಹೇಳ್ತಾರೆ, ಎಷ್ಟು ತಿಂಗಳಾಯಿತು ಕೊಟ್ಟಿಲ್ಲ ಹಂಗಂತ ಗೊತ್ತಾಗುತ್ತೆ. ಯಾವುದು 2000 ರೂಪಾಯಿ ವಿಷಯನೇ. ಮತ್ತು ಬಸ್ಸು ಫ್ರೀ, ಅಲ್ಲಿ ಹೇಳ್ತಾರೆ ಯಾರು ಸಂಬಳನೇ ಆಗಿಲ್ಲ ಡ್ರೈವರ್ಗಳಿಗೆ, ಅದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇನ್ನೇನು ಸಿದ್ದರಾಮಯ್ಯ ಅವರು ನಡೆಸ್ತಾ ಇರೋದು ಸರ್ಕಾರನ? ಸಾಲಗಾರ ಸರ್ಕಾರ. ಹಾಂ, ಖಜಾನೆಯಲ್ಲಿ ದುಡ್ಡಿಲ್ಲ ಹಂಗಂದರೆ ಸರ್ಕಾರ ಹೆಂಗೆ ನಡೆಸ್ಬೋದು ಇವರು, ಏನು ಅಂತ ನಂಗೆ ಅರ್ಥ ಆಗಿಲ್ಲ. ಮತ್ತು ಎಲ್ಲ ಕರೆಂಟ್ ಬಿಲ್ಲಿಂದ ಹಿಡಿದು current bill, light bill, doctor bill. ನಾನು ಮಿಂಟೋ ಹಾಸ್ಪಿಟ್ಲಿಗೆ ಹೋಗಿದ್ದೆ ಮೊನ್ನೆ. ಮಿಂಟೋ ಹಾಸ್ಪಿಟ್ಲಲ್ಲಿ 20 ರೂಪಾಯಿಗೆ ಕಾರ್ಡ್ ಮಾಡಿಕೊಡ್ತಾಯಿದ್ರು. ಈಗ ಎಷ್ಟು ಗೊತ್ತಾ? 70 ರೂಪಾಯಿ. ಹೆಂಗಿದೆ ಹೇಳಿ? ಈಗ 70 ರೂಪಾಯಿ. ಎಷ್ಟೊಂದು ದುಡ್ಡು ಕಾಸ್ಟ್ಲಿ ಆಯಿತು ನೋಡ್ಕೊಳ್ಳಿ. ಆಮೇಲೆ ಏನು ಎಲ್ಲ ಬ್ಲಡ್ ಚಾರ್ಜ್ಗಳೂ ಅಷ್ಟೇ, 100 ರೂಪಾಯಿ ಇದ್ದಿದ್ದೆಲ್ಲ 300 ರೂಪಾಯಿ, 300 ರೂಪಾಯಿ ಇದ್ದಿದ್ದೆಲ್ಲ 600 ರೂಪಾಯಿ, ಎಲ್ಲ ಡಬಲ್ ಡಬಲ್ ಬೆಲೆ. ಯಾವುದು ಮೆಡಿಕಲ್ ಚೆಕಪ್ಗೆ, ಯಾವುದು ಬ್ಲಡ್ ಚೆಕಪ್ ಆಗಲಿ ಇದಾಗಲಿ 600 ರೂಪಾಯಿ ತಗೋತಾವ್ರೆ ಅಲ್ಲಿ. ಇಲ್ಲಿ ಹೊರಗಡೆ 1000 ರೂಪಾಯಿ ಬಿಡಿ. ಇದು ಮೊದಲಿಂದನೂ ಇಲ್ಲೇ ಇರಲಿಲ್ಲ, ಅಲ್ಲಿ ಮಾತ್ರ ಒಂದೇ ಸಮಯ ಏರ್ಕೋತಾ ಇದೆ. 150 ರೂಪಾಯಿಗೆ ಆಯ್ತಾ ಇದ್ದಿದ್ದು 600 ರೂಪಾಯಿ ತಗೋತಾ ಇದ್ದಾರೆ ಈಗ. ಹೆಂಗಾಯಿತು ಅಲ್ವಾ? ಎಲ್ಲ ಬೆಲೆ ಜಾಸ್ತಿ. ಸಿದ್ದರಾಮಯ್ಯನವ್ರಿಗೆ ಇದೆಲ್ಲ ಆಗಲೇ ಗೊತ್ತಿರುತ್ತೆ. ಯಾಕೆ ಅವ್ರಿಗೆ ಸರ್ಕಾರದಲ್ಲಿ ಯಾವ್ಯಾವ ಇಲಾಖೆಯಿಂದ ಎಷ್ಟೆಷ್ಟು ಹಣ ಬರ್ತಾಯಿದೆ ಅಂತ ಗೊತ್ತಾಗಲ್ವ? ಎಷ್ಟೆಷ್ಟು ಜಾಸ್ತಿ ಮಾಡಿದ್ರಿ ಅಂತ ಕೇಳ್ತಾರೆ. ಕೇಳದೆ ಅದೆಲ್ಲ ನಡೆಯಲ್ಲ, ಎಲ್ಲ ಕೇಳಿಕೊಂಡೇ ಮಾಡ್ತಾ ಇರೋದು. ನನಗೆ ಗೊತ್ತಾಗಿದ್ದಂಥ ಒಂದು ವಿಷಯನೀಗ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡಿ ನಮ್ಮ ರಾಜ್ಯದ ಸರ್ಕಾರದ ಬೊಕ್ಕಸದ ಹಣವನ್ನೀಗ ಲೂಟಿ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಯಾರು ಕೊಡ್ತಾವ್ರೆ ಗೊತ್ತಿಲ್ಲ ತಗೊಂಡೋಗಿ. ನಿಜವಾಗಿ ಇಲ್ಲಿ ಸರ್ಕಾರದಿಂದ ಎತ್ಕೊಳ್ಳೋಕ್ಕಾಗತ್ತಾ ಇವರು ಕಾಂಗ್ರೆಸ್ನವರು? ಹೆಂಗೆ ಎತ್ಕೋತಾರೆ? ಅದೇನಾದ್ರು ವಿಷಯ ಗೊತ್ತಿದ್ದರೆ ನಿಮ್ಗೆ ಯಾರಾದರೂ ನನಗೊಂದು ಮೆಸೇಜ್ ಹಾಕಿ. ಮತ್ತು ನನ್ನ ವೀಡಿಯೋನೀಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರಿಗೆ ಈ ವಿಡಿಯೋನೀಗ ಮುಂದೆ ಹೋಗೋದಕ್ಕೆ ದಾರಿ ಮಾಡಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.